ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಬಾಂಬ್, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗಲಿದೆ, ಕಾದು ನೋಡಿ ಅಂತ ವಿಧಾನಸೌಧದಲ್ಲಿ ಕೆಎನ್ ರಾಜಣ್ಣ ಪುನರುಚ್ಚರಿಸಿದ್ದಾರೆ. ಯಾವ ರೀತಿ ಬೇಕಾದರೂ ಕ್ರಾಂತಿ ಆಗ್ಬೋದು, ಎಲ್ಲವನ್ನ ಒಳಗೊಂಡಂತೆ ಕ್ರಾಂತಿ ಆಗಲಿದೆ. ಮತ್ತಷ್ಟು ಕುತೂಹಲ ಹೆಚ್ಚಿಸ್ತಾ ಇದೆ ರಾಜಣ್ಣ ಅವರ ಮಾತು. ರಾಜಣ್ಣ ಅವರ ಹೇಳಿಕೆ ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಬಹಳ ಜೋರಾದ ಚರ್ಚೆಗೆ ಕಾರಣವಾಗ್ತಾ ಇದೆ. ಬದಲಾವಣೆ ಬಗ್ಗೆ ಏನ್ ಮಾತಾಡ್ತಾ ಇದ್ದಾರೆ ರಾಜಣ್ಣ, ಹಾಗಾದ್ರೆ ಏನ್ ಬದಲಾವಣೆ ಆಗತ್ತೆ? ಪಕ್ಷದಲ್ಲಿ ಬದಲಾವಣೆ ಆಗತ್ತಾ, ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗತ್ತಾ? ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ ರಾಜಣ್ಣ ಮಾತು.
ಈಗ ನಮ್ಮ ಜೊತೆ ಸಚಿವರಾಗಿ ರಾಜಣ್ಣವರೇ. ಸರ್ ರಾಜಣ್ಣವರೇ, ನೀವು ಯಾವ ಸ್ಟೇಟ್ಮೆಂಟ್ ಕೊಟ್ಟರೂ ಸುದ್ದಿ ಆಗುತ್ತೆ. ರಾಜಣ್ಣ ಅಕ್ಟೋಬರ್ಲಿ ಸೆಪ್ ಸೆಪ್ಟೆಂಬರ್ಲಿ ಒಂದು ಕ್ರಾಂತಿ ಆಗತ್ತೆ ಅನ್ನುವಂಥ ಹೇಳಿಕೆ ಕೊಟ್ಟರಿ ಸರ್ ಬೆಳಿಗ್ಗೆ. ಒಂದು ಬದಲಾವಣೆಗಳು
ಕ್ರಾಂತಿ ಅಂತ ಹೇಳಿದ್ರೆ ಬದಲಾ ಆಮೇಲೆ ಮಾತಾಡ್ತೀನಿ, ಅಲ್ಲಿವರೆಗೂ ಮಾತಾಡಲ್ಲ ಅಂತ ಹೇಳಿದ್ದೀನಿ.
ಏನು ಬದಲಾವಣೆ ಸರ್?
ಬದಲಾವಣೆಗಳು ಸೆಪ್ಟೆಂಬರಲ್ಲಿ ಹೇಳ್ಬೇಕು, ಈಗ ಹೇಳಿದ್ರು ಸರಿ ಹೋಗಲ್ಲ.
ಇದು ನಾಯಕತ್ವಕ್ಕೆ ಸಂಬಂಧಪಟ್ಟ ಬದಲಾವಣೆ ಅಥವಾ ಸಚಿವರಿಗೆ ಸಂಬಂಧಪಟ್ಟ ಬದಲಾವಣೆ ಸರ್?
ಎಲ್ಲನೂ ಒಳಗೊಂಡಿದೆ, ಎಲ್ಲ ಒಳಗೊಂಡಿದೆ, ಯಾವ ಯಾವುದೂ ಹೊರತಾಗಿಲ್ಲ.
ಈಗ ನಾವು ನಮಗೆ ಗೊತ್ತು ನಮಗೆ ಗೊತ್ತಿರೋ ಹಾಗೆ ನವಂಬರ್ಲಿ ಒಂದು ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದು ಸನ್ ಚರ್ಚೆಗಳಿದೆ. ನೀವು ಹೇಳ್ತಿರೋ ಸ್ಟೇಟ್ಮೆಂಟ್ ನೋಡಿದ್ರೆ ಎಲ್ಲೋ ಒಂದು ಕಡೆ ಬೇಗ ಆಗುವಂಥ ಸಾಧ್ಯತೆಗಳು ಕಾಣ್ತಾ ಇದೆ.
ಅಲ್ಲ, ಅದೇನಾಗಿದೆ, ನನಗೆ ಕ್ಯಾಟ್ರಾಕ್ ಆಪ್ರೇಷನ್ ಆಗಿದರೆ ಅದು ನಾರ್ಮಲ್ ಆಪ್ರೇಷನ್. ಈಗ ನಂದು ರೆಟಿನಾ ಆಪ್ರೇಷನ್ ಆಗಿರೋದು. Retina it is a major operation ಅದು. ಸೊ ಈಗ ನಾನು ರೆಟಿನಾ ಆಪ್ರೇಷನ್ ಆದ ಹಿನ್ನೆಲೆಯಲ್ಲಿ ಡಾಕ್ಟ್ರು ಏನು ಸಲಹೆ ಕೊಡ್ತಾರೋ ಆ ಸಲಹೆಯಿಂದ ನಡೀತಾ ಇದ್ದೀನಿ. ಇನ್ನೂ ಟೆನ್ ಫಿಫ್ಟೀನ್ ಡೇಸು ನಾನು ಇನ್ನೂ ಹೊರಗಡೆ ಎಲ್ಲೂ ಕೂಡ ಫ್ರೀಯಾಗಿ ಹೋಗೋದಿಲ್ಲ ಮತ್ತು ಏರ್ ಟ್ರಾವೆಲು ಕೂಡ ಮಾಡೋಗಿಲ್ಲ. ಹಾಗಾಗಿ ಅದೆಲ್ಲ ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಸ್ವಲ್ಪ ದಿವಸ ಯಾವುದೇ ರೀತಿಯ ಕಾರ್ಯಚಟುವಟಿಕೆ, ರಾಜಕೀಯದಿರ್ಬೋದು ಮತ್ತೊಂದಿರ್ಬೋದು, ಅವಕ್ಕೆಲ್ಲ ವಿರಾಮ ಕೊಟ್ಟಿದ್ದೀವಿ. ಆ ನಂತರ ಅದು ಆ್ಯಕ್ಟಿವೇಟ್ ಮಾಡೋಣ ನಿಧಾನಕ್ಕೆ ಅಂತ.
ಸರ್, ಈಗ ಸಚಿವರು ಬ ಸಚಿವರು ಕೆಲವರು ಕೆಲ ಸಚಿವರ ಕಾರ್ಯವೈಖರಿ ಬಗ್ಗೆ ಶಾಸಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೀಗ ಭಾಳ ಚರ್ಚೆ ಕಾರಣ, ಅದರಿಂದ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಮಾತುಗಳು ಇದೆ ಸರ್.
ಶಾಸಕರುಗಳು ಸಚಿವರದು ಬಗ್ಗೆ ಮತ್ತೊಂದು ಬಗ್ಗೆ ಏನೇ ಇದ್ದರೂ ಕೂಡ ಶಾಸಕಾಂಗ ಪಕ್ಷದಲ್ಲಿ ಮಾತನಾಡಲಿಕ್ಕೆ ಅವರು ಸರ್ವ ಸ್ವತಂತ್ರರು ಕೂಡ. ಅವರು ಯಾವುದೇ ಸಚಿವರ ಮೇಲಿರ್ಬೋದು ಅಥವಾ ಇನ್ನೊಬ್ಬರ ಮೇಲಿರ್ಬೋದು, ಶಾಸಕಾಂಗ ಪಕ್ಷದಲ್ಲಿ ಚರ್ಚೆ ಮಾಡಬೇಕೇ ಹೊರತು ಬಹಿರಂಗವಾಗಿ ಪಕ್ಷದ ವಿಚಾರಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದು ಸಾಧು ಅಲ್ಲ.
ನೀವು ಬೆಳಿಗ್ಗೆ ಬದಲಾವಣೆ ಮಾತಾಡಿದ್ರೆ ಆ ಬದಲಾವಣೆ ಅಂದರೆ ಬೇರೆ ಬೇರೆ ಸಂದೇಶಗಳು, ಅದು ರಾಜಣ್ಣ ಹೇಳಿದಾಗ ಭಾಳ ಸಂದೇಶಗಳು ಬರುತ್ತೆ ಸರ್.
ಸೆಪ್ಟೆಂಬರ್ ನಂತರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ರಾಜಕಾರಣದಿರ್ಬೋದು, ಬೇರೆ ಬೇರೆ ಇರ್ಬೋದು, ಅಲ್ಲಿನವರೆಗೂ ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ವಿರಾಮ ತೊಗೊಂಡಿದ್ದೀವಿ.
Thank you. So ಇದು ಸಚಿವರಾಗಿರ್ತಕ್ಕಂಥ ರಾಜಣ್ಣ ಒಟ್ಟಾರೆ ಅಂದರೆ ಯಾವುದೇ ರೀತಿಯ ಸ್ಪಷ್ಟವಾದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಅವ್ರು ನಿರಾಕರಣೆ ಮಾಡ್ತಾರೆ. ಆದರೆ ಸೆಪ್ಟೆಂಬರ್ಲಿ ಒಂದಷ್ಟು ಬದಲಾವಣೆಯ ಸೂಚನೆ ಇದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾ ಇರುವಂಥ. ಕ್ಯಾಮರಾ ಪ್ರತಾಪ್ ಜೊತೆ ಆನಂದ್ ಪಿ ಬಜಮನೆ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.